ಹೊಸತನವೇ ಬಾಳು, ಹಳಸಿಕೆಯೆಲ್ಲ ಸಾವು ಬಿಡು, ರಸವು ನವನವತೆಯಿಂದನುದಿನವು ಹೊಮ್ಮಿ, ಹಸನೊಂದು ನುಡಿಯಲ್ಲಿ ನಡೆಯಲ್ಲಿ ನೋಟದಲಿ ಪಸರುತಿರೆ ಬಾಳ್ ಚೆಲುವು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದಲ್ಲಿ ಹೊಸತನದ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಕವಿ ಹಳೆಯದನ್ನು ಬಿಟ್ಟು ಹೊಸದನ್ನು ಆಲಿಂಗಿಸುವಂತೆ ನಮಗೆ ಸಲಹೆ ನೀಡುತ್ತಾರೆ. ಹೊಸತನವೇ ಬಾಳು, ಹಳಸಿಕೆಯೆಲ್ಲ ಸಾವು ಬಿಡು ಎಂಬ ವಾಕ್ಯದಲ್ಲಿ ಕವಿಯು ಹೊಸತನವೇ ನಿಜವಾದ ಜೀವನ ಎಂದು ಹೇಳುತ್ತಾರೆ. ಹಳೆಯ ಆಲೋಚನೆಗಳು, ವಿಚಾರಗಳು ಮತ್ತು ಕ್ರಿಯೆಗಳು ನಮ್ಮನ್ನು ಸತ್ತಂತೆ ಮಾಡುತ್ತವೆ ಎಂದು ಹೇಳುತ್ತಾರೆ. ಹಳೆಯದನ್ನು ಬಿಡುವುದು ಕೇವಲ ವಸ್ತುಗಳಿಗೆ ಮಾತ್ರ ಸೀಮಿತವಲ್ಲ. ನಮ್ಮ ಹಳೆಯ ಆಲೋಚನೆಗಳು, ನಂಬಿಕೆಗಳು, ಅಭ್ಯಾಸಗಳು ಮತ್ತು ಸಂಬಂಧಗಳನ್ನು ಸಹ ಬಿಡಬೇಕಾಗುತ್ತದೆ. ಇದು ಸುಲಭವಲ್ಲದ ಕೆಲಸವಾಗಿದ್ದರೂ ಜೀವನದಲ್ಲಿ ಮುಂದುವರಿಯಲು ಇದು ಅನಿವಾರ್ಯವಾಗಿದೆ. ರಸವು ನವನವತೆಯಿಂದನುದಿನವು ಹೊಮ್ಮಿ ಎಂಬ ವಾಕ್ಯದಲ್ಲಿ ಕವಿಯು ಜೀವನದಲ್ಲಿ ಸಂತೋಷ ಮತ್ತು ಆನಂದವನ್ನು ಹೊಸ ವಿಚಾರಗಳು ಮತ್ತು ಕ್ರಿಯೆಗಳು ಮಾತ್ರ ತರುತ್ತವೆ ಎಂದು ಹೇಳುತ್ತಾರೆ. ಹೊಸತನ್ನು ಕಲಿಯುವುದು ಜೀವನದ ಒಂದು ಅವಿಭಾಜ್ಯ ಅಂಗವಾಗಬೇಕು. ಪ್ರತಿದಿನ ಹೊಸದನ್ನು ಕಲಿಯುವುದು ಮತ್ತು ಮಾಡುವುದರಿಂದ ಜೀವನ ರಸವತ್ತಾಗುತ್ತದೆ ಎಂದು ಹೇಳುತ್ತಾರೆ. ನಾವು ಸದಾ ಕುತೂಹಲವನ್ನು ಹೊಂದಿರಬೇಕು ಮತ್ತು ಹೊಸ ವಿಷಯಗಳನ್ನು ಅನ್ವೇಷಿಸಬೇಕು. ಹಸನೊಂದು ನುಡಿಯಲ್ಲಿ ನಡೆಯಲ್ಲಿ ನೋಟದಲ್ಲಿ ಎಂಬ ವಾಕ್ಯದಲ್ಲಿ ಕವಿಯು ನಮ್ಮ ಮಾತು, ನಡೆ ಮತ್ತು ನೋಟದಲ್ಲಿ ಹೊಸತನ ಇರಬೇಕು ಎಂದು ಹೇಳುತ್ತಾರೆ. ಹಳೆಯ ಮತ್ತು ಕಹಿ ಮಾತುಗಳ ಬದಲು ಸಿಹಿ ಮಾತುಗಳನ್ನು ಆಡಬೇಕು. ಹಳೆಯ ಮತ್ತು ಕೆಟ್ಟ ಕೆಲಸಗಳನ್ನು ಮಾಡುವ ಬದಲು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು. ನಮ್ಮ ನೋಟದಲ್ಲಿ ಸಂತೋಷ ಮತ್ತು ಆಶಾವಾದ ಇರಬೇಕು ಎಂದು ಹೇಳುತ್ತಾರೆ. ಹೊಸತನ್ನು ಸ್ವೀಕರಿಸಲು ಸಕಾರಾತ್ಮಕ ಚಿಂತನೆ ಅತ್ಯಂತ ಮುಖ್ಯ. ನಾವು ಸದಾ ಒಳ್ಳೆಯದನ್ನು ನಿರೀಕ್ಷಿಸಬೇಕು ಮತ್ತು ಪ್ರತಿ ಕಷ್ಟದಲ್ಲಿಯೂ ಒಂದು ಅವಕಾಶವನ್ನು ಕಾಣಬೇಕು. ಪಸರುತಿರೆ ಬಾಳ್ ಚೆಲುವು ಎಂಬ ವಾಕ್ಯದಲ್ಲಿ ನಾವು ಹೊಸತನವನ್ನು ಹರಡಿದರೆ ಜಗತ್ತು ಸುಂದರವಾಗುತ್ತದೆ ಎಂದು ಕವಿ ಹೇಳುತ್ತಾರೆ. ವ್ಯಕ್ತಿಯಲ್ಲಿ ಮಾತ್ರವಲ್ಲದೆ ಸಮಾಜದಲ್ಲಿಯೂ ಹೊಸತನವನ್ನು ತರಬೇಕು. ನಾವು ನಮ್ಮ ಸುತ್ತಲಿನ ಜನರಿಗೆ ಸಹಾಯ ಮಾಡಿ ಅವರನ್ನು ಸಕಾರಾತ್ಮಕ ಬದಲಾವಣೆ ತರಲು ಪ್ರಯತ್ನಿಸಬೇಕು. ಮಂಕುತಿಮ್ಮನ ಈ ಕಗ್ಗವು ನಮಗೆ ಜೀವನದ ಬಗ್ಗೆ ಹೊಸ ದೃಷ್ಟಿಕೋನವನ್ನು ನೀಡುವುದರ ಮೂಲಕ ನಮ್ಮ ಜೀವನದಲ್ಲಿ ಹೊಸತನದ ಪ್ರಾಮುಖ್ಯತೆಯನ್ನು ತಿಳಿಸುತ್ತದೆ. ನಾವು ಜೀವನದಲ್ಲಿ ಹೊಸತನವನ್ನು ಬೆಳೆಸಿಕೊಳ್ಳುವುದರಿಂದ ಮಾತ್ರ ಸಂತೋಷವನ್ನು ಕಾಣಬಹುದು. ಹೊಸತನವೇ ಬದುಕಿನ ಚೈತನ್ಯ. ಹೊಸತನವನ್ನು ಸ್ವೀಕರಿಸುವ ಮೂಲಕ ನಾವು ನಮ್ಮ ಜೀವನವನ್ನು ಹೆಚ್ಚು ಆನಂದಮಯವಾಗಿ ಮಾಡಿಕೊಳ್ಳಬಹುದು. ಈ ಕಗ್ಗವು ನಮ್ಮನ್ನು ಜೀವನದಲ್ಲಿ ಹೊಸ ಗುರಿಗಳನ್ನು ಸಾಧಿಸುವಂತೆ ಪ್ರೇರೇಪಿಸುತ್ತದೆ.
ಈ ಕಗ್ಗದ ಸಂದೇಶ ಹೀಗಿದೆ: ಜೀವನದಲ್ಲಿ ಹೊಸತನವನ್ನು ಬೆಳೆಸಿಕೊಳ್ಳಬೇಕು. ಹಳೆಯ ಆಲೋಚನೆಗಳು ಮತ್ತು ಕ್ರಿಯೆಗಳನ್ನು ಬಿಡಬೇಕು. ಪ್ರತಿದಿನ ಹೊಸದನ್ನು ಕಲಿಯಬೇಕು ಮತ್ತು ಮಾಡಬೇಕು. ನಮ್ಮ ಮಾತು, ನಡೆ ಮತ್ತು ನೋಟದಲ್ಲಿ ಹೊಸತನ ಇರಬೇಕು. ನಮ್ಮ ಸುತ್ತಲಿನವರಿಗೆ ಸಂತೋಷವನ್ನು ಹಂಚಿಕೊಳ್ಳಬೇಕು.